ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Poornima Kannada vlog. ಇವಾಗ ನಾನು ನಿಮಗೆ ಅಂಗನವಾಡಿಯಿಂದ ತಂದಿರೋ ಮಿಲ್ಕ್ ಪೌಡರಿಂದ ನಾನು ಹೇಗೆ ಮನೆಯಲ್ಲೇ ರಸಗುಲ್ಲ ಮಾಡೋದಂತ ಅಂದ್ಬಿಟ್ಟು ನಾನು ತೋರಿಸ್ಕೊಡ್ತಾ ಇದ್ದೀನಿ. ನಾವು ಎಲ್ಲ ಯೂಸ್ವಲ್ ಆಗಿ ಹಾಲು ತಂದುಬಿಟ್ಟು ಅದರಲ್ಲಿ ನಾವು ರಸಗುಲ್ಲ ಮಾಡ್ತೀವಿ. ಇವಾಗ ಏನಪ್ಪ ಅಂದರೆ ಹಾಲು ಪೌಡರಲ್ಲಿ ರಸಗುಲ್ಲ ಮಾಡೋಣ ಅಂದ್ಬಿಟ್ಟು ಟ್ರೈ ಮಾಡ್ತಾಯಿದ್ದೀನಿ. ಸೊ ನಾನು 2-3 ಟೈಮ್ಸ್ ಮಾಡಿದ್ದೀನಿ. ಅದ್ರ ರೆಸಿಪಿ ನಿಮ್ಮ ಹತ್ರನೂ ಶೇರ್ ಮಾಡೋಣ ಅಂದ್ಬಿಟ್ಟು ನಾನು ಶೇರ್ ಮಾಡ್ತಾಯಿದ್ದೀನಿ. ಸೊ ಇಷ್ಟ ಆದರೆ ಪೂರ್ತಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಕೂಡ ಮಾಡಿ ಹೇಗಿತ್ತು ಅಂದ್ಬಿಟ್ಟು ನೀವು ಮನೇಲಿ ಟ್ರೈ ಮಾಡಿ. ಇದರಲ್ಲಿ ನಾನು 2 ಕಪ್ಪ ಹಾಕೋತಾ ಇದ್ದೀನಿ. ಇದರಲ್ಲಿ ನೀವು ಹಾಲು ಪೌಡರಲ್ಲಿ ಇನ್ನೂ ತುಂಬ ವೆರೈಟಿ ವೆರೈಟಿ ಮಾಡ್ಬೋದು, ಚೆನ್ನಾಗಿರುತ್ತೆ. ಸೊ ನಾವು ಮನೆಯಲ್ಲೇ ಮಾಡೋದು ಹೇಗೆ ಮಾಡಿರ್ತೀವಿ, ಹಾಲಲ್ಲಿ ಏನು ಯಾವ ಥರ ಮಾಡ್ತೀವಿ ಅದೇ ಥರ ಮಾಡ್ಬೋದು. ತುಂಬ ಅಂದರೆ ತುಂಬ ಸೂಪರಾಗಿರುತ್ತೆ ಟೇಸ್ಟು. ನೋಡಿ, ಇವಾಗ ಹಾಲೆಲ್ಲ ಚೆನ್ನಾಗಿ ಕುದೀತಾ ಇದೆ ಫ್ರೆಂಡ್ಸ್. ನೋಡಿ, ನೋಡಿ ನಿಂಬೆಹಣ್ಣು ಅದು ಏನು ಇಟ್ಕೊಂಡಿದ್ದೆ ಅದ್ರ ರಸನ ಹಾಕ್ತಾ ಇದ್ದೀನಿ ನಾನು.
ಹಾಲು ಚೆನ್ನಾಗಿ ಒಡೆದೋಗೋವರೆಗೂ ಮಿಕ್ಸ್ ಮಾಡಬೇಕು. ನಿಂಬೆ ರಸ ತಗೊಂಡು ಸ್ವಲ್ಪ ಹಾಕಿ, ಸ್ವಲ್ಪ ಸ್ವಲ್ಪನೇ ಹಾಕಿ ಆ್ಯಡ್ ಮಾಡಬೇಕು. ಆವಾಗ ಹಾಲನ್ನು ಚೆನ್ನಾಗಿ ಒಡೆಯುತ್ತೆ. ಅದು ಒಡೆದಾದ್ಮೇಲೆ ನಾವು ಅದನ್ನು ಶೋಧಿಸ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು ನೀವು, ಇವಾಗ ಹಾಲೆಲ್ಲ ಚೆನ್ನಾಗಿ ಒಡೆದಿದೆ. ಅದನ್ನು ಒಂದು ಬಟ್ಟೆಗೆ ಹಾಕ್ಕೊಂಡು, ವೈಟ್ ಬಟ್ಟೆಗೆ ಹಾಕ್ಕೊಂಡು ಅದನ್ನು ಶೋಧಿಸ್ಕೊಂಡು ಸ್ವಲ್ಪ ನೀರು ಇಳಿಯೋವರೆಗೆ ಚೆನ್ನಾಗಿ ಇಡಬೇಕು. ನಾನು ನೀರು ಶೋಧಿಸ್ಕೊಳ್ಳೋಕ್ಕೋಸ್ಕರ ಒಂದು ಇದಕ್ಕೆ ಬಿಳಿ ಬಟ್ಟೆ ಹಾಕ್ಕೊಂಡಿದ್ದೀನಿ. ಈ ಥರ ಹಾಲು ಚೆನ್ನಾಗಿ ಒಡ್ಕೋಬೇಕು. ಸೊ ನಾವು ಈ ಕಪ್ಪಲ್ಲೇ ಬಂದುಬಿಟ್ಟು 2 ಕಪ್ಪು ಹಾಲು ಪೌಡರ್ ತೊಗೊಂಡಿತ್ತು. ಈಗ ನಾನು ಇದಕ್ಕೆ 1.75 ಕಪ್ಪಷ್ಟು ನಾನು ಶುಗರ್ನ ತಗೋತಾ ಇದ್ದೀನಿ.
ಅಂತೇನಿಲ್ಲ, ಶುಗರ್ ಕರ್ಗೋವರೆಗೂ ಚೆನ್ನಾಗಿ ಪಾಕ ಮಾಡಿಕೊಂಡ್ರೆ ಆಯಿತು. ನೋಡಿ, ಇವಾಗ ಪಾಕ ಚೆನ್ನಾಗಿ ರೆಡಿ ಆಗಬೇಕು. ಸೊ ನೋಡಿ ಫ್ರೆಂಡ್ಸ್, ಇವಾಗ ನಮಗೆ ಪನ್ನೀರು ಅನ್ನೋದು ರೆಡಿಯಾಗಿದೆ. ಚೆನ್ನಾಗಿ ನಾವು ನಾದ್ಕೋಬೇಕು. ನೋಡಿ ಫ್ರೆಂಡ್ಸ್, ನಾನು ಹಿಟ್ಟನ್ನೆಲ್ಲ ಚೆನ್ನಾಗಿ ಈ ಥರ ಮೃದುವಾಗಿ ಕಲಿಸ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ನೀವು. ನೋಡಿ, ಈ ಥರ ಮೃದುವಾಗಿ ಕಲಿಸ್ಕೊಬಿಟ್ಟು ನಾವು ಈ ಥರ ರೌಂಡಕ್ಕೆ ನೀಟ್ ರೌಂಡ್ ಶೇಪ್ ಬರೋ ಥರ ಚೆನ್ನಾಗಿ ಉಂಡೆ ಮಾಡಿಕೊಂಡು ನೋಡಿ, ಈ ಥರ ಉಂಡೆ ಮಾಡ್ಕೋಬೇಕು. ನಿಮಗೆ 2 ಕಪ್ಪಲ್ಲಿ ಏನಿಲ್ಲ ಅಂದರೂ ಒಂದು 20 ಬೌಲಷ್ಟು, 20 ಆಗ್ತವೆ, ಬೌಲಲ್ಲ 20 ಬಾಲ್ಸ್ ಆಗ್ತವೆ. ಟೇಸ್ಟ್ ಅಂತೂ ಸೂಪರ್ ಐತೆ. ನೋಡಿ, ಈ ಕಡೆ ಸಕ್ಕರೆ ಪಾಕನೂ ರೆಡಿ ಆಗ್ತಾ ಇದೆ. ಸೊ ಇದಕ್ಕೆ ನಿಮ್ಗೆ ಬೇಕು ಅಂತ ಅಂದರೆ ಸ್ವಲ್ಪ ಏಲಕ್ಕಿ, ಇಲ್ಲಾಂದರೆ ಕೇಸರಿ. ನಿಮಗೆ ಇಲ್ಲಿ ನಾನು ಮಾಡಿಟ್ಕೊಂಡಿರೋಂಥ ಬಾಲ್ಗಳು ಕಾಣಿಸ್ತಾ ಇದೆಯಲ್ಲ, 2 ಕಪ್ಪಲ್ಲಿ ನಮಗೆ ಇಷ್ಟು ರಸಗುಲ್ಲ ಸಿಗ್ತವೆ. ಇದಕ್ಕೀಗ ನಾನು ಪಾಕಕ್ಕೆ ಇನ್ನೊಂದು ಇಂಗ್ರೀಡಿಯೆಂಟ್ನ ನಾನು ಮಿಕ್ಸ್ ಮಾಡ್ತೀನಿ.
ಕೇಸರಿಯನ್ನು ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ.
ನಾವೇನದು ರಸಗುಲ್ಲ ಬಾಲ್ಸ್ನ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ, ಅವೆಲ್ಲನೂ ಇದ್ರೊಳಗಡೆ ಹಾಕ್ಬಿಟ್ಟು 10 ಮಿನಿಟ್ಸು ಅದು ಲಿಡ್ನ ಕ್ಲೋಸ್ ಮಾಡಿ ನಾವು ಚೆನ್ನಾಗಿ ಬಾಯ್ಲ್ ಮಾಡ್ಕೋಬೇಕು.
ಇವಾಗ 10 ನಿಮಿಷ ಆಗಿದೆ, ನಾನು ಇದನ್ನು ಓಪನ್ ಮಾಡ್ತಾ ಇದ್ದೀನಿ. ನೋಡಿ, ಶೇಪೆಲ್ಲ ಎಷ್ಟು ಚೆನ್ನಾಗಿ ಅದ್ರ ಶೇಪೇ ಡಬಲ್ ಆಗಿದೆ. ನೋಡಿ ಫ್ರೆಂಡ್ಸ್, ಸೂಪರಾಗಿ ರಸಗುಲ್ಲ ರೆಡಿ ಆಗಿದೆ. ನನ್ನ ಸಜೆಷನ್ ಏನಪ್ಪ ಅಂತಂದರೆ, ನೀವು ಈ ಥರ ರಸಗುಲ್ಲ ಎಲ್ಲ ಮಾಡ್ತಾ ಇರ್ಬೇಕಾದ್ರೆ ಸ್ವಲ್ಪ ದೊಡ್ಡದಾದ ಪಾತ್ರೆನ ಯೂಸ್ ಮಾಡಬೇಕು. ನೋಡಿ, ನಂದು ಇಲ್ಲಿ ಪಾತ್ರೆ ಇದೊಂದು ಸ್ವಲ್ಪ ಚಿಕ್ಕದಾಯಿತು. ಸೊ ಇನ್ನೊಂದು ಸ್ವಲ್ಪ ಅಗಲಾಗಿದ್ದಿದ್ರೆ ಈ ಥರ ಶೇಪ್ ಬರೋದು ದೊಡ್ಡದಾಗಿ. ಸೊ ಪಾತ್ರೆ ಇದಕ್ಕೆ ಇನ್ನೊಂದು ಸ್ವಲ್ಪ ಚಿಕ್ಕದಾಯಿತು ಅನಿಸುತ್ತೆ ನೋಡಿ. ಸೊ ಇವಾಗ ಇನ್ನೊಂದು 10 ನಿಮಿಷ ಚೆನ್ನಾಗಿ ಬೇಯಿಸೋಣ. ಆವಾಗ ಸ್ಮೂತಿಯಾಗಿ ಸೂಪರಾಗಿ ರಸಗುಲ್ಲ ರೆಡಿ ಆಗುತ್ತೆ. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಾವು ಇದ್ರ ಏನು ರಸಗುಲ್ಲ ಅಂತ ಮಾಡಿದ್ದೀವಿ, ಇದು ನಾವು ಏನು ಮಿಲ್ಕಲ್ಲಿ ಮಾಡ್ತೀವಿ ಅದಕ್ಕಿಂತ ಸೂಪರಾಗಿ ಬಂದಿದೆ. ನೋಡ್ತಾ ಇರ್ಬೋದು ನೀವೇ. ನಾನು ಏನು ಇದು ಮಾಡೋದಾಗಲಿ, ಏನು ನಾನು ಎಡಿಟ್ ಮಾಡಿ ಗ್ಯಾಪ್ ಕೊಡೋದಾಗಲಿ ನಾನು ಏನೂ ಮಾಡಿಲ್ಲ. ನಿಮಗೆ ರಿಯಲ್ಲಾಗಿ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಎಲ್ಲೂ ಕ್ರ್ಯಾಕ್ ಅನ್ನೋದಾಗಿಲ್ಲ, ಎಷ್ಟು ಚೆನ್ನಾಗಿ ಸ್ಮೂತಾಗಿ ನೋಡಿ ಫ್ರೆಂಡ್ಸ್, ಸೂಪರಾಗಿ ಬಂದಿದೆ. ಯಾರಿಗೆ ಬೇಕು ನೋಡಿ, ನೋಡ್ತಾ ಇರ್ಬೋದು ನೀವು. ಸೂಪರಾಗಿ ರಸಗುಲ್ಲ ರೆಡಿ ಆಗಿದೆ. ಯಾರಿಗೆಲ್ಲ ಫೇವ್ರೆಟ್ಟು. ಮತ್ತು ಇದು ನಮ್ಮ ಸ್ಕಿನ್ನಿಗೆ ತುಂಬ ಗ್ಲೋಯಿಂಗ್ ಕೂಡ ಕೊಡುತ್ತೆ. ಹೆಣ್ಮಕ್ಳಿಗೆ ಆಗಿರ್ಬೋದು, ಗಂಡು ಮಕ್ಕಳಿಗೆ ಆಗಿರ್ಬೋದು, ಸ್ಕಿನ್ ಗ್ಲೋಯಿಂಗ್ ಕೂಡ ಆಗುತ್ತೆ. ಹಂಗಂತ ಅಂದ್ಬಿಟ್ಟು ಜಾಸ್ತಿ ತಿನ್ನಬೇಡಿ, 1-2 ಓಕೆ. ಜಾಸ್ತಿ ತಿಂದರೆ ಶುಗರು ಬರುತ್ತೆ. ಸೊ ನೋಡಿಕೊಂಡು ತಿನ್ನಿ. ಸೊ ಇವಾಗ ನಮ್ಮ ರಸಗುಲ್ಲ ಅನ್ನೋದು ರೆಡಿಯಾಗಿದೆ, ನೋಡ್ತಾ ಇರ್ಬೋದು ನೀವು. ಇದು ಶೇಪಿಗೆ ಅದು ಬಂದಿದೆ. ಇನ್ನೂ ನಾವು ಬಿಸಿ ಮಾಡಿದರೆ ಬೆಂಡು ಬೀಳುತ್ತೆ. ಸೊ ಇವಾಗ ನಾನು ಇದನ್ನು ಆಫ್ ಮಾಡ್ತಾ ಇದ್ದೀನಿ.
ಇದು ನಾನು ಹೀಗೆ ಇದರಲ್ಲೇ ಬಿಡ್ತೀನಿ, ಇನ್ನೊಂದಕ್ಕೆ ಶಿಫ್ಟ್ ಮಾಡೋದಾಗಲಿ ಏನು ಮಾಡಬೇಡಿ ಫ್ರೆಂಡ್ಸ್. ಇದೇ ಯಾವುದ್ರಲ್ಲಿ ನಾವು ಬಾಯ್ಲ್ ಮಾಡಿರ್ತೀವಿ ಅದೇ ತಪ್ಪಲಿ ಇರಬೇಕು. ಟೇಸ್ಟನ್ನು ಚೆನ್ನಾಗಿ ಬರುತ್ತೆ. ಪಾಕ ಅನ್ನೋದೆಲ್ಲ ಸೆಪ್ರೇಟ್, ಅದೆಲ್ಲ ಮಾಡೋಕ್ಕೆ ಹೋಗಬೇಡಿ, ಟೇಸ್ಟನ್ನು ಚೆನ್ನಾಗಿ ಬರೋಲ್ಲ. ಸೊ ಇದರಲ್ಲೇ ಅದು ಮ್ಯಾರಿನೇಟ್ ಆಗಬೇಕು, ನೆನಿಬೇಕು ಇನ್ನೂ ಚೆನ್ನಾಗಿ. ಅದು ಒಂದು 2 ಅವರ್ ಕೋಲ್ಡ್ ಆದಮೇಲೆ ತಿಂದರೆ ನಾವು ಚೆನ್ನಾಗಿರುತ್ತೆ. ಇನ್ನು ಡೀಪ್ ಫ್ರಿಜ್ಜಿಗೆ ಇಟ್ಬಿಟ್ಟು, ಅಲ್ಲ ನಾರ್ಮಲ್ ಫ್ರಿಜ್ಜಿಗೆ ಇಟ್ಬಿಟ್ಟು ಸಕ್ಕರೆ ಪಾಕನದೆಲ್ಲ ಏನಿದೆ ಅದೆಲ್ಲ ಕೋಲ್ಡಾಗಿ ತಿನ್ನೋಕ್ಕಂತೂ ಡಬ್ಬಲ್ ಟೇಸ್ಟ್ ಕೊಡುತ್ತೆ. ನೀವು ಈ ರೆಸಿಪಿನ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂದ್ಬಿಟ್ಟು ಕಮೆಂಟ್ ಮಾಡಿ. Thanks for watching. Bye.